ಇವರು subramany yediyala. ನಾವೀಗ ಸದ್ಯ ನಿಂತಿರೋದು ಇವರ ತೋಟದಲ್ಲಿ. ಇವರು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಕೆಲಸದಲ್ಲಿದ್ದರು. ಸದ್ಯ ರಿಟೈರ್ಡ್ ಲೈಫನ್ನು ನಡೆಸ್ತಾ ಇರೋರು. ಇವರು ಇವರ ಈ ಎರಡೂವರೆ ಎಕರೆ ತೋಟವನ್ನು ತುಂಬ ಸುಂದರವಾಗಿ ಬೆಳೆಸಿದ್ದಾರೆ. ಒಂದು ನಾಲ್ಕು ವರ್ಷದ ಹಿಂದೆ ಈ ಜಾಗವನ್ನು ನೀವು ಪರ್ಚೇಸ್ ಮಾಡಿದ್ದೀರಿ. ಈಗ ಇದರಲ್ಲಿ ಇಲ್ಲದೇ ಇರುವ ಐಟಮ್ ಇಲ್ಲ, ಎಲ್ಲ ಹಣ್ಣುಗಳುಂಟು. ಅಡಿಕೆ, ಪೈನಾಪಲಿಂದ ಹಿಡಿದುಬಿಟ್ಟು ಮತ್ತು ತುಂಬ ಸಾಗುವಾನಿಯಿಂದ ಹಿಡಿದ್ಬಿಟ್ಟು ಪ್ರತಿ ತುಂಬ ಮರದ ಗಿಡಗಳನ್ನು ನೆಟ್ಟಿದ್ದೀರಿ. ರಕ್ತಚಂದನ. ನೀವು ರೈತ ಫ್ಯಾಮಿಲಿಯಿಂದ ಬಂದದ್ದು. ನೀವು ಕೃಷಿ ಹತ್ರ ಬರಲಿಕ್ಕೆ ನಿಮಗೆ ಆದ ಒಂದು ಇನ್ಸ್ಪಿರೇಷನ್ ಏನು ಅಂತ ಸ್ವಲ್ಪ ಹೇಳ್ಬೋದಾ?
ನಾನು ಕೃಷಿ ಪದವೀಧರನಾಗಿದ್ದೇನೆ. ಆದ್ದರಿಂದ ನಾನು ರಿಟೈರ್ ಆದಮೇಲೆ, ನಿವೃತ್ತಿ ಆದಮೇಲೆ ಏನಾದರೂ ಕೃಷಿಗಾಗಿ ಏನಾದರೂ ಮಾಡುವ, ನನ್ನ ವೇಳೆಯನ್ನು ಇದರಲ್ಲಿ ಖರ್ಚು ಮಾಡುವ, ಕೃಷಿಯಲ್ಲಿ ಖರ್ಚು ಮಾಡುವ ಅಂತ ಹೇಳ್ಕೊಂಡು ಒಂದು ಯೋಚನೆ ಮಾಡಿ ನಾನು ಇದಕ್ಕೆ ಈ ಫೀಲ್ಡಿಗೆ ಇಳಿದಿದ್ದೇನೆ.
ಕೃಷಿಯಲ್ಲಿ ಹೇಗುಂಟು ನಿಮ್ಮ ಅನುಭವ? ಈಗ ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀರಿ ನೀವು, ಹೇಗುಂಟು ನಿಮ್ಮ ಈಗ ನಾ
ಕೃಷಿಯಲ್ಲಿ ಈಗ ನಮ್ಮದು ಕೆಲವು ಸಕ್ಸಸ್ ಇದೆ, ಕೆಲವು ಫೇಲ್ಯೂರ್ ಇದೆ, ಎಲ್ಲ ರೀತಿಯಲ್ಲಿ ಇದು ಮಾಡಿದ್ದೇನೆ. ನನಗೆ ನನಗೆ ಬೇಕಾದ ರೀತಿಯಲ್ಲಿ ನಾನು ಒಂದು ರೀತಿ ಪ್ಲಾಟ್ ಎಲ್ಲ ಇದು ಮಾಡಿ ರೆಡಿ ಮಾಡಿಕೊಂಡು ಬೇರೆ ಬೇರೆ ನನಗೆ ಬೇಕಾದ
ಓಕೆ, ರಿಟೈರ್ಡ್ ಲೈಫಿಗೆ ನೀವು ತುಂಬ ಎಂಜಾಯ್ ಮಾಡ್ತಾ ಇದ್ದೀರಿ ಹಾಗಾದರೆ?
I am enjoying fully. ನನಗೆ ಏನು ಸ್ಯಾಟಿಸ್ಫ್ಯಾಕ್ಷನ್ ಇದೆಯೋ ಇದು ಬೇರೆ ಎಲ್ಲಿನೂ ಸಿಗೋದಿಲ್ಲ ನನಗೆ.
ಹೌದು. ಈಗ ಸ್ಯಾಟಿಸ್ಫ್ಯಾಕ್ಷನ್ ಜೊತೆ income ಬರ್ತಾ ಇದೆ ನಿಮಗೆ,
ಈಗ ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು, income ಬರ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಹೌದಾ?
ಈ ವರ್ಷ ಈಗ ಅಡಿಕೆ ಬೆಳೆ ಸ್ಟಾರ್ಟ್ ಆಯಿತು.
Okay
ಇಷ್ಟರವರೆಗೆ ನಾನು ಪೈನಾಪಲ್ಲು, ಬಾಳೆ, ಇದು ಮತ್ತು ಪಪ್ಪಾಯ ಇದರದ್ದೆಲ್ಲ ಸ್ವಲ್ಪ ಸ್ವಲ್ಪ income ತಗೊಂಡಿದ್ದೇನೆ.
okay
ಒಂದು ಹೇಳುವ ಮಟ್ಟದಲ್ಲಿ ಇಲ್ಲ, ಆದರೂ ಇದಾಗಿದೆ, ನಾನು ತೊಂದರೆ ಇಲ್ಲ.
ಓಕೆ ಓಕೆ ಹಾಂ ಓಕೆ. ಹಾಗಾದರೆ ನಮಗೆ ಈಗ ಇನ್ನೀಗ ಗಿಡದ ಎಲ್ಲ ಪರಿಚಯ ಒಂದು ಮಾಡಬಹುದಲ್ಲ?
ಕಜಲಿಂಬೆ ಪಿಕಲ್ಸಿಗೆ ಪಿಕಲ್ಸಿಗೆ ಒಳ್ಳೆಯದಾಗ್ತದೆ.
ಕಜಲಿಂಬೆ ಪಿಕ್ ಇದು ತೋಟ.
ಇದು ನಿಮಗೆ ಗೊತ್ತಿರಬೇಕು. ಇದರ ಎಲೆಕ್ಟ್ರಿಸಿಟಿ ಲೈನ್ ಬಂತು, ಹಾಗಾಗಿ ಇದು ಎತ್ತರ ಹೋಗುವಂಥ ಏನೋ ಗಿಡಗಳು ಹಾಕ್ಲಿಕ್ಕೆ ಬರೋದಿಲ್ಲ ಇಲ್ಲಿ. ಈ ಜಾಗ ವೇಸ್ಟ್ ಮಾಡೋದು ಯಾಕೆ ಅಂತ ಹೇಳ್ಕೊಂಡು ನಾನು ಅದಕ್ಕೆ ವೀಳ್ಯದೆಲೆ ಹಾಕುವ ಅಂತ ಹೇಳ್ಕೊಂಡು ಇದೊಂದು ಐಡಿಯಾ ಯಾರೋ ಹೇಳಿದರು.
ಓಕೆ ಓಕೆ
ಅದರ ಪ್ರಕಾರ ಒಂದು ಒಂದು ನಲವತ್ತು ಕಾಂಕ್ರೀಟ್ ಕಂಬಗಳನ್ನು ನೆಟ್ಟು ಅದರಲ್ಲಿ ವೀಳ್ಯದೆಲೆ ಕೊಟ್ಟಿದ್ದೇನೆ. ಈಗ ಇದು ಕ್ರಾಪ್ ಬರಲಿಕ್ಕೆ ಸ್ಟಾರ್ಟ್ ಆಯಿತು, ಕೆಲವು ಗಿಡದಲ್ಲಿ ಬರ್ತಾ ಉಂಟು. ಈಗ ಶುರುವಾಯಿತು, ಈಗ ಒಂದು ಎರಡು ವಾರ ಆಯಿತು, ಒಂದೊಂದು ಸ್ವಲ್ಪ ಸ್ವಲ್ಪ ಕೊಯ್ತಾ ಇದ್ದೇವೆ. ಇದು ಎಲ್ಲ ಪೂರ ಇದಾದ ಮೇಲೆ ಇದರಿಂದ ನನಗೆ ವರ್ಷಕ್ಕೊಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಉತ್ಪತ್ತಿ ಬರ್ತದೆ ಇದರಿಂದ. ಇಲ್ಲ, ಇನ್ನು ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಇದು ಇದು
ಹೌದು. ಅದೇ ಥರ ನೀವು ಕೆಳಗೇನು ಇದು ಒದಿಕೆ ಮಣ್ಣಿಗೆ ಇದಾಕಿದ್ದಾರೆ.
ಇದು ಮಲ್ಚಿಂಗ್ ಮಾಡಿದ್ದೇವೆ. ಇದು ಇಲ್ಲಿ ತ ತಂಪುಳಿಬೇಕು ಅಂತ ಹೇಳ್ಕೊಂಡು ಮಲ್ಚಿಂಗ್ ಅಂತ ಹೇಳ್ತಾರಲ್ಲ, ಅದನ್ನು ಮಲ್ ಇದು ಆ ಸೋಗೆ ಎಲ್ಲ ವೇ ತಂದು ಇಲ್ಲಿ ಮಲ್ಚಿಂಗ್ ಮಾಡಿದ್ದೇವೆ.
ಹೌದು. ಹಾಂ, ಓಕೆ ಓಕೆ
ಇದು ಇದರ ಮೇಲೆ ಈಗ ಡಿ ವೇಸ್ಟ್ ಡಿಕಂಪೋಸರ್ ಎಲ್ಲ ಇದಕ್ಕೆ ಕೊಟ್ಟಿದ್ದೇವೆ.
ಓಕೆ ಓಕೆ
ಇದು ಆ ಸಾಯಿಲಿಗೆ ಮಣ್ಣಿಗೆ ಸೇರಿ ಅದು ಇನ್ನೂ ಮಣ್ಣಾಗಿಯೇ ಹೋಗ್ತದೆ ಅದು.
ಓಕೆ
ಈಗ ನಾ ಮೂರು ವರ್ಷ ಆಯಿತು ಇದು.
ಹಾಂ,
ಒಂದು ಒಂದು ಕ್ರಾಪ್ ಎರಡು ಕ್ರಾಪ್ ಬಂದಿದೆ ನನಗೆ ಆಲ್ರೆಡಿ.
ಓಕೆ.
ಈಗ ಈ ವರ್ಷ ಬರ್ತದೆ. ಈಗ ಇನ್ನು ಹೂ ಬಿಟ್ಟು ಕಮರ್ಷಿಯಲ್ ಆಗಿ ಇದು ವಯಬಲ್ ಇಲ್ಲದೆ ಇರ್ಬೋದು, ಬಟ್ ನನಗೆ ಇನ್ನು ಮ ಅಡಿಕೆ ಮರಕ್ಕೆ ನೆರಳು ಆಗ್ತದೆ. ಇದು ಅಡಿಕೆ ಮರಕ್ಕೆ ಡೈರೆಕ್ಟ್ ಬಿಸಿಲು ಹೋಗದೆ ಇದ್ದಂಗೆ ಸ್ವಲ್ಪ ನೆ ಪಾರ್ಷಿಯಲ್ ನೆರಳು ಕೊಡ್ತದೆ ಇದು. ಇದು ಸೊಪ್ಪು ನಾವು ಮನೆಯಲ್ಲಿ ದೋಸೆ ಮಾಡ್ತೇವೆ, ಪಲ್ಯ ಮಾಡ್ತೇವೆ, ಎಲ್ಲ ಇದಕ್ಕೂ ಯೂಸ್ ಮಾಡ್ತೇವೆ. ನಾನು ಒಂದು ನೂರು ನುಗ್ಗೆ ಗಿಡ ತಂದು ಹಾಕಿದ್ದೆ, ಬೀಜ ತಂದು ಗಿಡ ಮಾಡಿ ಹಾಕಿದ್ದೇನೆ, ಸುತ್ತ ಹಾಕಿದ್ದಿದೆ. ಇದಕ್ಕೆ ಈಗ ನಾಲ್ಕು ವರ್ಷ ಆಗಿದೆ ಈಗ ಈ ಗಿಡಕ್ಕೆ. ಮಂಗಳ ಇಂಟರ್ಸ್ ಗಿಡಗಳನ್ನು ಹಾಕಿದ್ದೇನೆ. ಅದರಲ್ಲಿ ಬರುವ ವರ್ಷ ಒಳ್ಳೆ ಫುಲ್ ಇಳುವರಿ ಬರ್ಬೋದು. ಈ ವರ್ಷ ಸಾಧಾರಣ ಒಂದು ಒಂದು ನಾನು ಖರ್ಚಿಗೆ ಆಗುವಷ್ಟು ಬರ್ತದೆ ಈ ವರ್ಷ.
ಇದು ಮಧ್ಯೆ ಮಧ್ಯೆ ಬಾಳೆ ಗಿಡವನ್ನು ಬೇರೆ ಹಾಕಿದ್ರಿ.
ಬಾಳೆ ಗಿಡ ಈಗ ನಟ್ಟಿದ್ದೇನೆ. ಮೊದಲು ಒಂದು ಸ ಇದು ಬಾಳೆ, ಇದು ಪುಟ್ಟ ಬಾಳೆ ಇದೆ.
ಇದು ಯಾವ ತಳಿ ಬಾಳೆ ಗಿಡ?
ಪುಟ್ಟ ಬಾಳೆ ಅಂದರೆ ಯಾಲಕ್ಕಿ ಬಾಳೆ. ಆಮೇಲೆ ಜಿ ನೈನ್ ಒಂದು ಕೆಲವು ತಂದು ಹಾಕಿದ್ದೇನೆ. ರಸಬಾಳೆ ಒಂದಿಷ್ಟು ಹಾಕಿದ್ದಿದೆ. ಎಲ್ಲ ಜಾತಿ ಎರಡು ಮೂರು ಜಾತಿದು ಬಾಳೆ ಇದೆ. ಈವನ್ ತರಕಾರಿ ಬಾಳೆನೂ ಹಾಕಿದ್ದೇನೆ ಕೆಲವು.
ಓಕೆ, ನೀವು ಇದು ಬಾಳೆ ಗಿಡಗಳೆಲ್ಲ ಎಲ್ಲಿ ತರ್ತೀರಿ?
ಬಾಳೆ ಗಿಡ ಅನ್ನಪೂರ್ಣ ನರ್ಸರಿಯಿಂದ ತಂದಿದ್ದೇನೆ.
ಓಕೆ, ಪೇತ್ರಿ ಅನ್ನಪೂರ್ಣ ನರ್ಸರಿ.
ನರ್ಸರಿಯಿಂದ ಅವರಿಂದಲೇ ಮೊದಲು originally it is from the. ಈಗ ನನ್ನದೇ ಕೆಲವು ಮರಿಗಳನ್ನು ನಾನು ಇದರಲ್ಲೇ ಹಾಕ್ಕೊಂಡಿದ್ದೇನೆ. ಮತ್ತು ಮೊನ್ನೆನೂ ಸಹ ಕೆಲವು ತಂದು ಅಲ್ಲಿಂದ ತರೋದೇ ಬೆಟರ್ ಅಂತ ಅನಿಸ್ತದೆ ನನಗೆ. ಅಲ್ಲಿಂದ ತಂದರೆ ಅದು plants will be more healthy.
O, Annapurna ನರ್ಸರಿಯಿಂದ.
ಹೌದು, ಅಲ್ಲ ಯಾವುದೇ ಆಗಲಿ tissue culture plants are more healthy than ನಮ್ಮ ಮರಿಗಳನ್ನು ನಾವೇ ಇದು ನೆಡ್ತೇವಲ್ಲ, ಇದಕ್ಕಿಂತ ಅದು ಒಳ್ಳೆಯದಾಗಿದೆ, ಸದೃಢವಾಗಿ ಬರ್ತದೆ ಅದು.
ಸ್ನೇಹಿತರೆ, ಅನ್ನಪೂರ್ಣ ನರ್ಸರಿಯ ವಿಡಿಯೋವನ್ನು ನಾವು ಮಾಡಿದ್ದೀವಿ ನಮ್ಮ AGRI TRAVELLER ಯೂಟ್ಯೂಬ್ ಚಾನಲಲ್ಲಿ. ಅನ್ನಪೂರ್ಣ ನರ್ಸರಿಯ ಪೂರ್ತಿ ಸಂಪೂರ್ಣ ಮಾಹಿತಿ ನೀಡುವಂಥ ವಿಡಿಯೋ ಇದೆ. ಬಾಳೆ ಗಿಡಗಳು ಮತ್ತು ಯಾವುದೇ ಥರದ ಗಿಡಗಳು ಬೇಕಾದವರು ನಮ್ಮ ವಿಡಿಯೋಗಳು ನೋಡ್ಬೋದು. ಅದರಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಿದ್ದೀವಿ.
ಬೇರೆ ಒಂದು ಏಳು ಎಂಟು ಜಾತಿಯ ಮಾವಿನ ಗಿಡಗಳಿದ್ದಾವೆ. ರತ್ನಗಿರಿ ಆಪೂಸು, ಬೆನೆಟ್ ಆಪೂಸು, ಆಮೇಲೆ ದಶೆಹರ, ಮತ್ತು ಇದು ಸುಮಾರು ಬೇರೆ ಬೇರೆ ಜಾತಿದು ಇದ್ದಾವೆ.
ಎಷ್ಟು ಗಿಡಗಳು ನೆಟ್ಟಿದ್ದೀರಿ ನೀವು?
ನೂರಿಪ್ಪತ್ತು ಮಾವಿನ ಗಿಡಗಳಿದ್ದಾವೆ, ಒಟ್ಟು ನೂರಿಪ್ಪತ್ತು ಗಿಡಗಳಿದ್ದಾವೆ.
ನೂರೆಪ್ಪತ್ತು ಮಾವಿನ ಗಿಡ. ಹೌದಲ್ಲ?
ಎಲ್ಲ ಕಸಿ ಮಾವಿನ ಗಿಡಗಳೇ, ಯಾವುದು ಲೋ ಲೋ ಹಾಂ ಆಲ್ರೆಡಿ.
ಎಲ್ಲ ಹಣ್ಣು ಬರ್ಲಿಕ್ಕೆ ಬಂದಿದ್ವಿ ಆಲ್ರೆಡಿ ಅಥವಾ ತೋಟ ಪೂರ್ತಿ ಆರ್ಗಾನಿಕ್ ಆಗಿ ಮಾಡ್ತಾ ಇರುವಂಥದ್ದು, ಆರ್ಗಾನಿಕ್ ಗೊಬ್ಬರಗಳು ಮಾತ್ರ ಯೂಸ್ ಮಾಡ್ತಾ ಇರುವಂಥದ್ದು ಅಲ್ಲ?
ಇದಕ್ಕೆ ನಾನೇನು ಕೆಮಿಕಲ್ ಯಾವುದೂ ಯೂಸ್ ಮಾಡೋದಿಲ್ಲ, ಆರ್ಗ್ಯಾನಿಕ್. ಹೌದು, ಎಲ್ಲ ಗಿಡಕ್ಕೂ ಗೊಬ್ಬರ, ಮಣ್ಣು ಇದು ಹಾಕಿ ಬುಡ ಬುಡ ಮಾಡಿದ್ದೇನೆ. ಪ್ರತಿ ಎರಡು ಮೂರು ವರ್ಷದಿಂದಲೂ ಬುಡ ಮಾಡ್ತಾ ಇದ್ದೇನೆ ಅದಕ್ಕೆ. ಇದು ಸೋಲಾರ್ ಇನ್ಸೆಕ್ಟ್ ಟ್ರ್ಯಾಪ್. ಇದು ಆಟೋಮೆಟಿಕ್ ಸಾಯಂಕಾಲ ಸಾಧಾರಣ ಆರೂವರೆ ಏಳು ಗಂಟೆಗೆ ಇದು ಅಲ್ಟ್ರಾವೈಲೆಟ್ ಲ್ಯಾಂಪ್ ಆನ್ ಆಗ್ತದೆ ಸೋಲಾರ್ ಇದರಿಂದ, ಪವರಿಂದ. ಆವಾಗ ಇದು ಕೀಟಗಳನ್ನು ಆಕರ್ಷಿಸಿ ಅವುಗಳು ಇಲ್ಲಿ ಇದರಲ್ಲಿ ಬಿ ನೀರಲ್ಲಿ ಬಿದ್ದು ಸಾಯ್ತವೆ ಕೀಟಗಳು. ಇದರಿಂದ ಸಾಧಾರಣ ಇವನ್ ರೈನೋಸಿರಸ್ ಬೀಟಲ್ ಸಹ ಇದರಲ್ಲಿ ಬಿದ್ದು ಸಾಯ್ತದೆ. ಆದ್ದರಿಂದ ಪ ನಮ್ಮ ಇದಕ್ಕೆ ಮಾವಿನ ತೋಟಕ್ಕೆ ಇದಕ್ಕೆಲ್ಲ ಸ್ವಲ್ಪ ಪೆಸ್ಟ್ ಕೀಟ ಬಾಧೆ ಕಡಿಮೆ ಆಗಿದೆ.
ಓಕೆ, ಇದಕ್ಕೆ
ಇದಕ್ಕೆ ಒಂದೊಂದಕ್ಕೆ ಸಾವಿರ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಇದೆ.
ಒಂದಕ್ಕೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ.
ನಾನು ಎರಡು ಯೂನಿಟ್ ಹಾಕಿದ್ದೇನೆ. ಅವರೊಂದು ಎಕರೆಗೆ ಒಂದು ಯೂನಿಟ್ ಬೇಕಂತ ಹೇಳಿದ್ರೆ ನಂದು ಎರಡೂವರೆ ಎಕರೆಯಲ್ಲಿ ಅದು ಇಲ್ಲಿ ಈ ಕಡೆ ಎರಡು ಹಾಕಿದ್ದೇನೆ.
ಇದೀಗ ಎಷ್ಟು ವರ್ಷ ಆಗಿರ್ಬೋದು ಹಾಕಿ?
ಇದು ಹಾಕಿ ಒಂದು ವರ್ಷ ಆಯ್ತು ಈಗ.
ಒಂದು ವರ್ಷ ಆಗಿದೆ. ಈಗ ಚೆನ್ನಾಗಿ ವರ್ಕ್ ಆಗ್ತಾ ಉಂಟು ನಿಮಗೆ?
ಚೆನ್ನಾಗಿ ವರ್ಕ್ ಆಗ್ತಾಯಿದೆ ಈಗ. ಈಗ ಇನ್ನೊಂದು ಅರ್ಧ ಗಂಟೆ ಆಗುವಾಗ ಇದರಲ್ಲಿ ಲೈಟ್ ಕಾಣ್ತದೆ, ಇಲ್ಲಿ ಅಲ್ಲಿ ಎರಡು ಕಡೆ.
ಓಕೆ, ಓ ಸ್ವಲ್ಪ ಕತ್ತಲೆ ಆಗಬೇಕು.
ಕತ್ತಲೆ ಆದ ತಕ್ಷಣ ಲೈಟ್ ಆಟೋಮೆಟಿಕ್ it.
ಓಕೆ,
ನಾಲ್ಕು ವರ್ಷದ ಗಿಡ, ಮೂರು ವರ್ಷದಿಂದ ಇದರಲ್ಲಿ ನನಗೆ ಫಲ ಸಿಗ್ತಾ ಉಂಟು.
ಒಂದು ವರ್ಷಕ್ಕೆ ಅದರಲ್ಲಿ
ಎರಡನೇ second year itself I was able to take a crop.
ಹೌದಲ್ಲ?
ಹಾಂ,
ಇದು ಯಾವ ವೆರೈಟಿ ಇರ್ಬೋದು?
ಇದು ಥಾಯ್ಲ್ಯಾಂಡ್ ರೆಡ್. ಇದು ರಕ್ತಚಂದನ ಗಿಡ. ಇದು ಐದು ನಾಲ್ಕು ವರ್ಷ ಆಯಿತು. ಒಂದು ಐದು ಗಿಡ ಸುಮ್ಮನೆ ಸ್ಯಾಂಪಲಿಗೆ ತಂದು ಹಾಕಿದ್ದೇನೆ. ಬೀಟಿ ಒಂದು ಐದು ಗಿಡ ಹಾಕಿದ್ದೇನೆ, ರಕ್ತಚಂದನ ಐದು ಗಿಡ ಹಾಕಿ. ಈಗ ಇದಕ್ಕೆಲ್ಲ ಗಿಡಕ್ಕೂ ನಾನು ಪೆಪ್ಪರ್ ಕೊಟ್ಟಿದ್ದೇನೆ. ಇದು ಪನ್ನೇರಳೆ ಬಿಳಿ ಹಸಿರು ಕಲರ್ದು ಪನ್ನೇರಳೆ ಗಿಡ. ಇದರ ತುದಿ ಕೆಂಪಾಗ್ತದೆ.
ತಿನ್ಲಿಕ್ಕೆ ಭಾರಿ ರುಚಿ ಇದೆ ಇದು, ಆರೋಗ್ಯಕ್ಕೂ ಒಳ್ಳೆಯದು. ಈ ನನ್ನ ಹತ್ರ ಐದು ಜಾತಿದ ಪನ್ನೇರಳೆ ಗಿಡಗಳಿದ್ದಾವೆ. ನನ್ನ ತೋಟದಲ್ಲಿ ಎರಡು ನೇರಳೆ ಗಿಡ ಉಂಟು. ನೇರಳೆ ಹಣ್ಣು ಡಯಾಬಿಟಿಸ್ ಮತ್ತು ಇದಕ್ಕೆ ಆರೋಗ್ಯಕ್ಕೆ ಭಾರಿ ಒಳ್ಳೆಯದು. ಇನ್ನೂ ಇದು ಕಾಯಾಗ್ಲಿಕ್ಕೆ ಶುರುವಾಗಲಿಲ್ಲ, ಮೂರು ವರ್ಷ ಆಯಿತು ಈ ಗಿಡ ಹಾಕಿ. ಬಹುಶಃ ಈ ವರ್ಷ ಅಥವಾ ಬರುವ ವರ್ಷ ಇದರಲ್ಲಿ ಫಲ ಬಿಡ್ಬೋದು ನೇರಳೆ ಗಿಡ.
ನೇರಳೆ ಗಿಡ. ಇದು
ಇದು ಚೇಪೆ ಅಂತ ಹೇಳ್ತಾರೆ ನಮ್ಮ ಕಡೆ, ಕಾಡಲ್ಲಿ ಬೆಳೀತದಲ್ಲ, ಅದರದ್ದು ಎರಡು ಗಿಡ ತಂದು ಹಾಕಿದ್ದೇನೆ ನಾನು.
ಕಾಡಲ್ಲ ಕೆಂಪು. ಓಕೆ,
ಇದಿನ್ನೂ ಇಷ್ಟರವರೆಗೆ ನನಗೆ ಇದರದ್ದು ತಿನ್ನಲಿಕ್ಕೆ ಈಗ ಕಾಡಲ್ಲಿ ಅದೇ ನರ್ಸರಿಯಿಂದ ತಗೊಂಬಂದಿದ್ದು.
ಇದು ಹೈಬ್ರಿಡ್ ಹಾಗೇನಲ್ಲ, ಕಾಡಲ್ಲಿ ಬೆಳೆಯುವ ಸೇಮ್ ಐಟಮು ಅದನ್ನು.
ಇದು ಮೂರನೇ ಬೆಳೆ ಈಗ ನಮ್ಮದು, ಇದು ನಾಲ್ಕು ವರ್ಷದಲ್ಲಿ ಮೂರನೇ ಬೆಳೆ. ಭಾರಿ ಒಳ್ಳೆ ಇದು, ಒಂದು ರೀತಿ ರೆಡ್ ತೊಳೆಗಳು, ಬಹಳ ರುಚಿಯಾದ ಹಣ್ಣು ಇದು, ಭಾರಿ ಒಳ್ಳೆಯದು.
ಹಾಂ ಹಾಂ ಓಕೆ,
ವರ್ಷಕ್ಕೆ ಹತ್ತು ಹನ್ನೆರಡು ಕಾಯಿ ಸಿಗ್ತದೆ ನನಗೆ ಇದರಲ್ಲಿ.
ಹೌದಲ್ಲ.
ಈ ವರ್ಷ ಇನ್ನೂ ಜಾಸ್ತಿಯೇ ಬಿಡ್ಬೋದು. ಎಲ್ಲ ಕಡೆ ಬಿಟ್ಟಿದೆ ನೋಡಿ, ಮೇಲೆ ಕೆಳಗೆ ಇಲ್ಲಿ ನೋಡಿ.
ಸುಟ್ಟ ಬೂದಿ ಹಾಕ್ತೀರಾ ಅಂತಲ್ಲ ಬುಡಕ್ಕೆ ಮರದ
ಹಾಂ, ಬ ಬೂದಿ ಅಲ್ಲಿ ಬೇರೆಯವರದ್ದೆಲ್ಲ ತಂದು ಹಾಕ್ತಾನೆ. ಮಲೇಷಿಯನ್ ಡ್ವಾರ್ಫ ಏನೋ ಹೇಳ್ತಾರಲ್ಲ, ಅದು ಆ ಜಾತಿಯ ತೆಂಗಿನ ಗಿಡಗಳು. ಇದೀಗ ಮೂರನೇ ವರ್ಷಕ್ಕೆ ಕಾಯಿ ಬಂದಿದೆ ಬಂದಿದೆ ಅಷ್ಟೇ.
ತೆಂಗಿನ ಮರಗಳು ಎಲ್ಲ ಕಾಯಿ ಬಂದಿತ್ತು ನಿಮಗೆ ಅಲ್ಲ? ಓಕೆ
ಇನ್ನೂ ಕಮರ್ಷಿಯಲ್ ಈಲ್ಡ್ ಇನ್ನೂ ಬರಲಿಲ್ಲ, ಈಗ ಬರ್ತಾ ಇದೆ.
ಓಕೆ
ಇಲ್ಲಿ ಮೊದಲೊಂದು ಈ ಕಲ್ಲು ಕಡ್ದ ಹೊಂಡ ಉಂಟು.
ಓಕೆ ಹಾಂ ಹಾಂ
ನನಗೆ ಆ ಬೋರಲ್ಲಿ ಸಿಗ್ತಾ ಇರೋದು ಸಾಧಾರಣ ಒಂದೂವರೆ ಇಂಚು ನೀರು ಸಿಗ್ತದೆ ನನಗೆ. ಆ ನೀರನ್ನ ಡೈರೆಕ್ಟ್ ನಾನು ಡ್ರಿಪ್ಪಿಗೆ ಕೊಡಲಿಕ್ಕೆ ಆ ಪ್ರೆಷರ್ ಸಾಕಾಗೋದಿಲ್ಲ.
ಓಕೆ
ಅದಕ್ಕೋಸ್ಕರ ನಾನು ಆ ನೀರನ್ನು ಇಲ್ಲಿ ತಂದು ಇದರಲ್ಲಿ ಸ್ಟೋರ್ ಮಾಡೋದು. ಇದರಲ್ಲಿ ಸಾಧಾರಣ ಎರಡು ಲಕ್ಷ ಲೀಟರ್ ನೀರು ಹಿಡಿಸ್ತದೆ ನನಗೆ.
ಓಕೆ
ಒಂದು ಮೂರು ನಾಲ್ಕು ದಿವಸಕ್ಕೆ ಆಗುವಷ್ಟು ನೀರು ಇದರಲ್ಲಿ ಸ್ಟೋರ್ ಆಗ್ತದೆ.
ಓಕೆ ಒಂದು ದಿನ ಈ ಬೋರನ್ನು ತುಂಬಿಸಿದ್ರೆ ಮತ್ತು ನಿಮಗೆ ನಾಲ್ಕು ದಿನಕ್ಕೆ ಮತ್ತು ಬೋರ್ ಸ್ಟಾ ಚಾಲು ಮಾಡೋ ಅವಶ್ಯಕತೆ ಇಲ್ಲ.
ನಾ ಫುಲ್ ತುಂಬಿಸಿದರೆ ನಾಲ್ಕು ದಿವಸಕ್ಕಾಗೋ ನೀರು ಸಿಗ್ತದೆ ನನಗೆ.
ಓಕೆ,
ಅಲ್ಲಿಂದ ಒಂದು ಎಚ್ ಪಿ ಮೋಟ್ರಲ್ಲಿ ಎಲ್ಲ ಕಡೆಗೆ ವಿತ್ ಲಾಟ್ ಆಫ್ ಪ್ರೆಷರ್ ಎಲ್ಲ ಇದಕ್ಕೆ ಗಿಡಗಳಿಗೆ ಡ್ರಿಪ್ಪಲ್ಲಿ ಹೋಗ್ತದೆ ನನಗೆ. ಈ ಈ ಇದರಿಂದ ಗೊಬ್ಬರ ಕೊಡ್ತೇವೆ. ಈಗ ವೇಸ್ಟ್ ಡಿಕಂಪೋಸರ್ ಸಹ ಇದರಲ್ಲೇ ನಾನು ಹಾಂ ಇದನ್ನು ಡಿಪ್ ಮಾಡಿದರೆ ಆಯಿತು.
ಅದನ್ನು ಬಕೆಟಲ್ಲಿ ಕಲಸಿ ನೀವು ಈ ಇದನ್ನು ಬಕ್ ಆ ನೀರಲ್ಲಿ.
ಅದು ಡಿಪ್ ಮಾಡಿ ಅದಕ್ಕೊಂದು ವಾಲ್ವ್ ಇದೆ, ಆ ವಾಲನ್ನು ಇದು ಮಾಡಿದರೆ ರೆಗ್ಯುಲೇಟ್ ಮಾಡ್ಬೋದು.
ಓಕೆ,
ಎಷ್ಟು ನೀರು ಹೋಗಬೇಕು, ಎಷ್ಟು ಗೊಬ್ಬರ ಹೋಗಬೇಕು ಅಷ್ಟೇ ಇದನ್ನು ಕೊಡ್ಬೋದು.
ಈ ಪ್ರದೇಶ ಕಾಡಿನ ಪ್ರದೇಶ ಆದ್ದರಿಂದ ಇಲ್ಲಿ ಕಾಡು ಕೋಣ, ಕಾಡು ಹಂದಿ, ಮಂಗ ಇವುಗಳ ಉಪದ್ರ ಜಾಸ್ತಿ ಇರ್ತದೆ. ಅದಕ್ಕೋಸ್ಕರ ನಾನು ತೋಟ ಮಾಡುವ ಟೈಮಲ್ಲೇ ನಾನು ಇದು ಐಬೆಕ್ಸ್ ಬೇಲಿ ಮಾಡಿದ್ದೇನೆ. ಕಾಂಕ್ರೀಟ್ ಕಂಬ ಹುಗಿದು ಹತ್ತು ಅಡಿಗೊಂದು ಕಾಂಕ್ರೀಟ್ ಕಂಬ ಕೊಟ್ಟಿದ್ದೇನೆ. ಕೊಟ್ಟು ಈಗ ಆರು ಲೈನು ಐಬೆಕ್ಸ್ ವೈರ್ ಕೊಟ್ಟಿದ್ದಿದೆ. ಇದಕ್ಕೆ ಸೋಲಾರ್ ಕನೆಕ್ಷನ್ ಕೊಟ್ಟಿದ್ದಿದೆ.
ಸಿಸ್ಟಮ್ ಇಟ್ಟಿದ್ದೀರಿ.
ಸೋಲಾರ್ ಎಲೆಕ್ಟ್ರಿಸಿಟಿಯಿಂದ ಇದು ರನ್ ಆಗ್ತದೆ ಇದು. ಅದಾದಮೇಲೆ ನನಗೆ ಯಾವುದೇ ಒಂದು ಪ್ರಾಣಿ, ಕಾಡು ಪ್ರಾಣಿ, ಮಂಗ ಎಲ್ಲಿಯೋ ಮೇಲಿಂದ ಹಾರಿ ಬರ್ತವೆ, ಅದು ಬಿಟ್ಟು ಬೇರೆ ಯಾವುದು ಕಾಡು ಪ್ರಾಣಿ ಬಂದು ತೊಂದರೆ ಕೊಟ್ಟಿದ್ದಿಲ್ಲ ಇಲ್ಲಿ.